ಲಕ್ಷ್ಮೀ ನಿವಾಸದಲ್ಲಿ ಅಭಿನಯ ಮಾಡ್ತಾರಂತ ಶ್ವೇತಾ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಅಂದರೆ ಲಕ್ಷ್ಮೀ ಪಾತ್ರ ಮಾಡ್ತಾರಂತ ಲಕ್ಷ್ಮಿ ಅವರೇ ಇನ್ನಿಲ್ಲ ಅಂತ ಹೇಳ್ಬೋದು. ಇದೊಂದು ಚಿತ್ರರಂಗಕ್ಕೆ ಮತ್ತು ಸೀರಿಯಲ್ ಲೋಕಕ್ಕೆ ದೊಡ್ಡ ಮಟ್ಟಿಗೆ ಆಘಾತ ಅಂತ ಹೇಳ್ಬೋದು. ಜೀ ಕನ್ನಡ ವಾಹಿನಿ ಲಕ್ಷ್ಮೀ ನಿವಾಸ ಸೀರಿಯಲ್ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ ಅಂತ ಹೇಳ್ಬೋದು. ಹೌದು, ಸದ್ಯ ಅತಿ ದೊಡ್ಡ ಸೀರಿಯಲ್ ಆಗಿ ಕೂಡ ಇದು ಹೊರಹೊಮ್ಮಿದೆ. ಇನ್ನು ಈ ಥರ ಸಂದರ್ಭದಲ್ಲಿ ಈಗ ಕನ್ನಡ ಸೀರಿಯಲ್ ಕೂಡ ಬೀಟ್ ಹಾಕಿ ಲಕ್ಷ್ಮೀ ನಿವಾಸ ಮುಂದೆ ಹೋಗ್ತಾ ಇರೋ ಸಂದರ್ಭದಲ್ಲೇ ಒಂದು ಆಘಾತಕಾರಿ ಸುದ್ದಿ ಹೊರಬಿತ್ತು ಅಂತ ಹೇಳ್ಬೋದು. ಅದು ಕೂಡ ಶ್ವೇತಾ ಅವರು ಇನ್ನಿಲ್ಲ ಅಂತ. ಅಂದರೆ ಲಕ್ಷ್ಮಿ ಅವರು ಈ ಪಾತ್ರದಿಂದ ಹೊರ ಬಂದಿದ್ದಾರೆ. ಸದ್ಯ ವೈಯಕ್ತಿಕ ಕಾರಣಗಳಿಂದಾಗಿ ಹಾಗೂ ನನ್ನ ನಾನಾ ಸಮಸ್ಯೆಗಳಿಂದಾಗಿ ಮತ್ತು ನನ್ನ ಪತಿಯ ಆರೋಗ್ಯದ ಸಮಸ್ಯೆಯಾಗಿ ಅವರಿಗೆ ನಾನು ಚೆನ್ನೈನಲ್ಲಿ ನೋಡ್ಕೋಬೇಕಾಗಿದೆ. ಇದೇ ಕಾರಣಕ್ಕಾಗಿ ನಾನು ಈ ಸೀರಿಯಲ್ ಹೊರ ಬರ್ತಿದ್ದೇನೆ. ದಯವಿಟ್ಟು ನಿಮ್ಮ ಪ್ರೀತಿ ಸಹಕಾರ ಇರಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕರ್ಪೂರದ ಗೊಂಬೆಯಲ್ಲಿ ಕರ್ಪೂರದ ಗೊಂಬೆ ರೀತಿಯಲ್ಲಿ ಕಾಣ್ತಿದ್ದಂಥ ಇವರು ಶ್ರುತಿಯವರ ತಂಗಿಯ ಪಾತ್ರದಲ್ಲಿ ಅಭಿನಯಿಸಿದರು. 1995ರಲ್ಲಿ ಬಂದಂಥ ಈ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಬ್ಲಾಕ್ ಬಸ್ಟರ್ ಮೂವಿ ಕೂಡ ಆಗಿತ್ತು ಅಂತ ಹೇಳ್ಬೋದು. ಇಂಥ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ಇವರು ಚೈತ್ರದ ಪ್ರೇಮಾಂಜಲಿಯಲ್ಲೂ ಕೂಡ ರಘುವೀರ್ ಅವರ ಜೊತೆಯೂ ಕೂಡ ನಾಯಕಿಯಾಗಿ ಅಭಿನಯಿಸಿದರು. ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ನಟಿ ಸದ್ಯ ಈಗ ಇಂದು ಸೀರಿಯಲ್ ಹೊರ ಬಂದು ನಿಲ್ಲವಾಗಿದ್ದಾರೆ. ಆದರೆ ಮುಂದಿನ ದಿನಗಳ ಸೀರಿಯಲ್ ಬರ್ತಾರೋ ಯಾವುದೇ ಮಾಹಿತಿಗಳು ಕೊಟ್ಟಿಲ್ಲ. ಅದು ಸದ್ಯಕ್ಕೆ ಇನ್ನಿಲ್ಲ.